ನಮಸ್ತೆ ಎಲ್ಲರಿಗೂ, welcome to S K Mysuru Ruchi. ಈ ದಿನ ಗಣಪತಿ ಹಬ್ಬದ ದಿನ ಕಡುಬು ಮಾಡ್ತಾಯಿದ್ದೀನಿ. ಹೆಸರುಬೇಳೆ ಕಡಲೆಬೇಳೆ ಉಪಯೋಗಿಸಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಇದು ತುಂಬ ರುಚಿಯಾಗಿರುತ್ತೆ. ಈ ರೀತಿ ಮೇಲೆ ವೈಟು ಅಕ್ಕಿ ಹಿಟ್ಟಲ್ಲಿ ಮಾಡಿಕೊಂಡು ಕಡುಬು ಮುರ್ಕೊಂಡು ತಿನ್ನೋದು. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಬೆಂದಿರೋದೆಲ್ಲ ಕಡುಬನ್ನು ತೆಗೆದಿದ್ದೀನಿ. ಚಟ್ನಿ ಹೇಗೆ ಬೇಕೋ ಹಾಗೆ ಯಾವುದು ಬೇಕೋ ಅದು ಸರ್ವ್ ಮಾಡಿಕೊಂಡು ಚಟ್ನಿ ಹಾಕ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಮಾಡಿ ನೋಡಿ. ನಾನು ಒಂದು ಲೋಟ ಹೆಸರುಬೇಳೆ, ಒಂದು ಲೋಟ ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಇದನ್ನು ರಾತ್ರಿ ಸಂಜೆ ಹೊತ್ತು ನೆನೆಸ್ತಾ ಇದ್ದೀನಿ. ಬೆಳಗ್ಗೆ ನೋಡೋಣ. ಚೆನ್ನಾಗಿ ಮೂರ್ನಾಲ್ಕು ಸಲ ತೊಳೆದ್ಬಿಟ್ಟು ನೀರು ಹಾಕಿ ನೆನೆಸ್ತೀನಿ. ನಾನು ಒಂದು ಕಪ್ ಕಾಯಿ ತುರಿ, ಈರುಳ್ಳಿ, ಖಾರಕ್ಕೆ ತಕ್ಕಂತೆ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪು ತೊಗೊಂಡಿದ್ದೀನಿ. ಇದನ್ನೆಲ್ಲ ಒಂದು ಬೌಲ್ಗೆ ಹಾಕ್ಕೊಳ್ಳೋಣ. ಇದನ್ನೆಲ್ಲ ಈ ಬೌಲ್ಗೆ ಹಾಕೋತೀನಿ. ಕಡಲೆಬೇಳೆ ಸೋರಿಸಿ ಇಟ್ಕೋತೀನಿ. ಸ್ವಲ್ಪ ನೀರೆಲ್ಲ ಸೋರಿಸ್ಬೇಕು ಅದನ್ನು. ನಾನು ಎರಡು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಜೀರಿಗೆ ತೊಗೊಂಡಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ, ಕರಿಬೇವು, ಸ್ವಲ್ಪ ಉಪ್ಪು. ಈ ಕಡಲೆಬೇಳೆ ಹೆಸರುಬೇಳೆಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತೀನಿ ಮೊದಲಿಗೆ. ಇವಾಗ ಈ ಸೋರ್ಸಿರೋದು ಹೆಸರುಬೇಳೆ ಕಡಲೆಬೇಳೆ ಇದಕ್ಕೆ ಹಾಕ್ಕೊಂಡು ನೀರು ಹಾಕದೆ ರುಬ್ ರುಬ್ಕೋಬೇಕು, ತರಿ ತರಿಯಾಗಿ ರುಬ್ಕೋಬೇಕು. ನೀರೊಂದು ಸ್ವಲ್ಪನೂ ಸೋ ಸೋಗಿಸ್ಬಾರ್ದು, ನೀರು ಹಾಕಲೇಬಾರ್ದು. ಈ ರೀತಿ ರುಬ್ಕೊಳ್ತೀನಿ ನೋಡಿ. ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ, ಉಪ್ಪು ಗಿಪ್ಪು ಎಲ್ಲ ಹಾಕಿದ್ದೀವಿ. ಇದನ್ನೆಲ್ಲ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ಕಡುಬಿಗೆ ಒಳಗಡೆ ಹೂರಣ ಇದು. ಇವಾಗ ಖಾರ ಚಟ್ನಿ ಮಾಡ್ಕೊಳ್ಳೋಣ. ಪುದೀನ, ಹಸಿಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ, ಕರಿಬೇವು, ಉಪ್ಪು, ಕಾಯಿ ತೊಗೊಂಡಿದ್ದೀನಿ. ಇದನ್ನು ಚಟ್ನಿ ಮಾಡ್ಕೊಳ್ತೀನಿ, ಖಾರ ಚಟ್ನಿ. ಬೇಕಿದ್ದವ್ರು ಸಿಹಿ ಚಟ್ನಿ ಮಾಡ್ಕೋಬೋದು, ನಮ್ಮನೆ ತಿನ್ನಲ್ಲ, ಖಾರ ಚಟ್ನಿ ಎಲ್ಲ ತಿನ್ಕೊತೀವಿ. ಸ್ಟವ್ ಆನ್ ಮಾಡಿ ಒಂದು ಪಾತ್ರೆಯಲ್ಲಿ ನೀರಿಟ್ಟಿದ್ದೀನಿ. ಮೆಜರಿಂಗ್ ಕಪ್ಪಲ್ಲಿ ಒಂದೂವರೆ ಕಪ್ಪು ನೀರು ಹಾಕಿದ್ದೀನಿ. ಇದು ಒಂದು ಕಪ್ಪು, ಇದು ಅರ್ಧ ಕಪ್ಪು. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಇವಾಗ ಎರಡು ಸ್ಪೂನ್ ಮೈದಾ, ಸ್ವಲ್ಪ ಉಪ್ಪು ಹಾಕ್ತೀನಿ. ಇದು ಹಾಕೋದ್ರಿಂದ ಹಿಟ್ಟು ಹರಿಯಲ್ಲ. ಇದನ್ನೆಲ್ಲ ಕಲಿಸ್ತೀನಿ. ನೀವು ರಾಗಿ ರೊಟ್ಟಿ ಮಾಡ್ಕೊಳ್ಬೇಕಾದ್ರೆ, ಮುದ್ದೆ ಮಾಡ್ಕೋಬೇಕಾದ್ರೂ ಅಷ್ಟೇ, ಗೋಧಿ ಹಿಟ್ಟು, ರವೆ ಅಥವಾ ಮೈದಾ ಯಾವ್ದು ಬೇಕಾದ್ರೂ ಹಾಕ್ಕೋಬೋದು. ನಾನು ಇದು ಅಕ್ಕಿ ಹಿಟ್ಟಲ್ವ, ಅದಕ್ಕೆ ಮೈದಾ ಹಾಕ್ತಾಯಿದ್ದೀನಿ ಎರಡು ಸ್ಪೂನು. ಹೀಗೆ ಕಲಸಿ ಬಿಟ್ಬಿಡೋದು. ನೀರು ಇವಾಗ ಚೆನ್ನಾಗಿ ಕುದಿ ಬರಲಿ.
ಚೆನ್ನಾಗಿ ಕುದಿ ಬರಬೇಕು ನೀರು. ಒಂದೂವರೆ ಹಾಕಿದ್ದೀನಿ ಮೇಜರಿಂಗ್ ಕಪ್ಪಲ್ಲಿ. ನೋಡಿ, ಈ ಥರ ಕುದಿ ಬರಬೇಕು ಚೆನ್ನಾಗಿ. ಒಂದೂವರೆ ಕಪ್ಗೆ ಒಂದು ಕಪ್ಪು ಅಕ್ಕಿ ಹಿಟ್ಟು ಮಧ್ಯೆ ಹಾಕಿ ಒಂದೆರಡು ಮೂರು ನಿಮಿಷ ಬಿಟ್ಬಿಡ್ತೀನಿ. ಇದು ಚೆನ್ನಾಗಿ ಬೇಯಲಿ ಹಿಟ್ಟು. ಮುದ್ದೆ ತಿರುವ ಹಾಗೆ ತಿರುவோದು, ಪಾತ್ರೆ ಹಿಡ್ಕೊಂಡು, ಒಂದು ಕೈಲಿ ಪಾತ್ರೆ ಹಿಡ್ಕೊಂಡು ಮುದ್ದೆ ಕೋಲು ತೊಗೊಂಡು ಮುದ್ದೆ ತಿರುವಲ್ವ ನಾವು ರಾಗಿ ಮುದ್ದೆನ, ಆ ರೀತಿ ತಿರ್ಕೊಂಡು ಬರೋದು. ಎಲ್ಲೂ ಏನು ಗಂಟಾಗೋ ಚಾನ್ಸೇ ಇಲ್ಲ ಹೀಗೆ ತಿರುಗ್ತಾ ಇದ್ದರೆ. ಎಲ್ಲ ಒಂದುಗೂಡುತ್ತೆ. ಅಕಸ್ಮಾತ್ ಏನಾರು ಗಂಟುಗಳಿದ್ರೂ ತಣ್ಣಗಾದ್ಮೇಲೆ ಸ್ವಲ್ಪ ಉಗುರು ಬೆಚ್ಚಿದ್ದಾಗ ಕೈಯಲ್ಲಿ ಚೆನ್ನಾಗಿ ನಾದಬೇಕು. ನೋಡಿ, ಇಷ್ಟಾದಮೇಲೆ ಆಫ್ ಮಾಡಿಬಿಟ್ಟು ಬಿಟ್ಬಿಡೋಣ. ಏನಾದರೂ ಮುಚ್ಚಿಬಿಟ್ಟು ಒಂದು ಐದು ನಿಮಿಷ ಬಿಟ್ಬಿಡೋಣ. ಈ ರೀತಿ ಒಂದು ಪ್ಲೇಟ್ ಬಿಟ್ ಮುಚ್ಚಿಬಿಟ್ಟು ಬಿಟ್ಟು ನೋಡಿ, ಹೀಗೆ ಒಂದು ಬೌಲಲ್ಲಿ ನೀರು ತೊಗೊಂಡು ಒದ್ದೆ ಕೈ ಮಾಡಿಕೊಂಡು ಹೀಗೆ ಎಲ್ಲ ಚಪಾತಿ ಹಿಟ್ಟು ನಾದ್ಕೊಳ್ಳಲ್ವ, ಕಲಸಲ್ವ, ಆ ರೀತಿ ಮುದ್ದೆನ ಕಲಿಸ್ಕೊಳ್ಳೋದು. ಜಾಸ್ತಿ ನೀರು ಕೈ ಮಾಡ್ಕೋಬಾರ್ದು. ಒಂದು ಸಲ ಸುಡು ಸುಟ್ಟರೆ ಕೈ ಸುಡುತ್ತಲ್ವ, ಅದಕ್ಕೆ ಹೀಗೆ ಹೀಗೆ ಅಂದ್ಕೊಳ್ಳೋದು ನೀರ ಮೇಲೇ. ಹೀಗೆ ಎಲ್ಲ ಮುದ್ದೆ ನಾದ್ಕೊಳ್ಳೋದು. ನೋಡಿ, ಇಷ್ಟಿಷ್ಟು ದಪ್ಪ ಉಂಡೆ ಮಾಡ್ಕೊಳ್ಳೋದು. ನಾನು ಕೈಲೇ ಮುರಿದ್ಬಿಡ್ತೀನಿ, ಕೈಲೇ ಕಡುಬು ಥರ ಬಟ್ಲು ಥರ ಮಾಡ್ಕೊಬಿಟ್ಟು ಹಾಕಿ ಮಾಡ್ತೀನಿ. ಏನು ಒಂದು ಹತ್ತು ಹದಿನೈದಕ್ಕೆಲ್ಲ ಪ್ರೆಸ್ಸಿಂಗ್ ಮಿಷಿನ್ ತಗೋಬೇಕು, ಅದು ಇದು ಕಡುಬು ಮುರಿಯೋದು ತಗೋಬೇಕು, ಅದೆಲ್ಲ ಸುಮ್ಮನೆ ಇದು ಕೆಲಸ ಜಾಸ್ತಿ. ಇರೋರಿಬ್ಬರಿಗೆ ನಾವು ಒಂದು ಹದಿನೈದು ಮಾಡ್ಕೋತೀವಿ, ಇದರಲ್ಲೇ ಕೈಲೇ ಮುರಿದ್ಬಿಡ್ತೀನಿ. ನಾನು ಗಣಪತಿ ಹಬ್ಬದ ದಿವಸ ಬೆಳಿಗ್ಗೆ ಮಾಡೋಕ್ಕಾಗಲಿಲ್ಲ, ಮಧ್ಯಾಹ್ನ ಮೇಲೆ ಹನ್ನೊಂದು ಗಂಟೆ ಮೇಲೆ ಮಾಡಿಕೊಂಡೆ. ಮಧ್ಯಾಹ್ನ ಊಟಕ್ಕೆ ಕಡುಬು ತಿಂದ್ಬಿಟ್ಟು ಮೇಲೆ ಅನ್ನ ತಿಂದ್ವಿ. ಈ ರೀತಿ ಉಂಡೆ ಮಾಡ್ಕೋಬೇಕು. ಎಣ್ಣೆಕಾಯಿ ಮಾಡಿಕೊಂಡು ಇವಾಗ ಉಂಡೆ ಮಾಡ್ಕೊಳ್ಳೋಣ. ನೋಡಿ, ಕೈಗೆ ಎಣ್ಣೆಕಾಯಿ ಮಾಡ್ಕೊಳ್ಳೋದು. ಒಂದು ಉಂಡೆ ತೊಗೊಂಡು ಹೀಗೆ ಹೊ ಕೈಯಲ್ಲಿ ಹೊಸ್ಕಿ ಚೆನ್ನಾಗಿ ಉಂಡೆ ಮಾಡ್ಕೊಳ್ಳೋದು ಈ ರೀತಿ. ಹೀಗೆ ಮಾಡ್ತಾ ಬರೋದು ಕೈಯಲ್ಲಿ. ಕೈ ಅಂಟಿದ್ರೆ ಹಸಿಟ್ಟು ಬೇಕಾದ್ರೆ ಹಚ್ಕೋಬೋದು, ಎಣ್ಣೆ ಬೇಕಾದ್ರೆ ಹಚ್ಕೋಬೋದು. ಹೀಗೆ ಬಟ್ಲು ರೀತಿ ಮಾಡ್ಕೊಂಡು ಬರಬೇಕು.
ತೆಳ್ಳಗಿರಬೇಕು, ತುಂಬ ದಪ್ಪ ಮಾಡಬಾರ್ದು. ನೋಡಿ, ಈ ರೀತಿ ಬಟ್ಲು ಮಾಡಿ ಇದಕ್ಕೆ ಎಷ್ಟು ಹಿಡಿಸುತ್ತೆ ಅಷ್ಟು ತುಂಬೋದು. ಈ ರೀತಿ ಕವರ್ ಮಾಡ್ಕೊಂಡು ಬರಬೇಕು. ನೋಡಿ, ಈ ರೀತಿ ಈ ರೀತಿ ನಾವು ಕೈಯಲ್ಲೇ ಕಡುಬನ್ನ ಮುರಿತೀವಿ. ಈ ಇದೇ ರೀತಿ ಎಲ್ಲ ಥರ ಮಾಡ್ಕೊಳ್ತೀನಿ. ನೋಡಿ, ಇನ್ನೊಂದು ತೋರಿಸ್ತೀನಿ. ನೀವು ಎಣ್ಣೆ ಕೈಲಾರದು ಮಾಡ್ಕೊಳ್ಳಿ, ಇಲ್ಲ ಹಸಿಟ್ಟೊಳಗೆ ಅಜ್ಜಾರು ಮಾಡ್ಕೊಳ್ಳಿ. ಇದು ಹಸಿಟ್ಟೊಳಗೆ ಅಜ್ಜಿ ಮಾಡೋದು. ಈ ರೀತಿ ಮಾಡ್ತಾ ಬರೋದು. ಒಂದು ಹೆಬ್ಬೆಟ್ಟಿಂದ ಒಳಗಡೆ ಬೆರಳು ಹಾಕ್ಬಿಟ್ಟು ಈ ರೀತಿ ತೆಳ್ಳಗೆ ಮಾಡ್ಕೊಂಬರೋದು ಮೇಲಿಂದದು. ಅದೇ ಬಟ್ಲು ಬಂದ್ಬಿಡುತ್ತೆ ಹೀಗೆ ಮಾಡ್ತಾ ಮಾಡ್ತಾ. ನಾವಾದರೆ ಮೊದಲಿಂದ ರೂಢಿಯಾಗಿದ್ದೀವಲ್ವ, ಬಂದ್ಬಿಡುತ್ತೆ. ಕಲಿಯೋರಿಗೆ ಸ್ವಲ್ಪ ಕಷ್ಟ. ನಾವು ಪ್ರೆಸ್ ತಗೊಳ್ಳೋದೇ ಇಲ್ಲ, ಕಡುಬ್ದು ಪ್ರೆಸ್ಸಿಂಗ್ ಮಿಷನ್ನು ಏನು ತಗೊಳ್ಳಲ್ಲ, ಹೀಗೆ ಮಾಡಿಬಿಡ್ತೀವಿ ನಾವು. ನೋಡಿ, ಈ ಥರ ಬಟ್ಲು ಬರುತ್ತೆ. ಮತ್ತೆ ಹಸಿಟ್ಟು ಕೈ ಮಾಡಿಕೊಂಡು ಹೀಗೆ ಕವರ್ ಮುಚ್ಚೋದು. ಇದು ಒಂದೊಂದೇ ಇಡಬೇಕು ಕಡುಬು, ಅಂಟ್ಕೊಂಬಿಡುತ್ತೆ ಮೇಲ್ಮೇಲೆ ಇಟ್ಟರೆ. ನಾಲ್ಕಕ್ಕೆ ನಾಲ್ಕು ಕಡುಬಿಡಬೇಕು. ನೋಡಿ, ಈ ರೀತಿ ಮಾಡ್ಕೊಂಡಿದ್ದೀನಿ. ಹನ್ನೆರಡಾಗಿದೆ ವೈಟ್ದು ಮೇಲೆ ಕವರ್ ಮಾಡಿರೋದು. ಇನ್ನೊಂದಷ್ಟು ಮಿಕ್ಕಿದೆ, ಹಾಗೆ ಬೇಯಿಸ್ಕೊತೀನಿ. ಇದನ್ನು ಈ ಈ ಥರ ಮಾಡಿಕೊಂಡ್ರೆ ತುಂಬ ಇಷ್ಟಪಡ್ತಾರೆ. ಇದು ಇಡ್ಲಿ ಪಾತ್ರೆಗೆ ಸ್ವಲ್ಪ ನೀರು ಹಾಕಿದ್ದೀನಿ. ಇವಾಗ ಬೇಯಕ್ಕೆ ಇಡ್ತೀನಿ. ಸ್ಟವ್ ಆನ್ ಮಾಡಿ ಇಟ್ಟಿದ್ದೀನಿ. ಹತ್ತು ನಿಮಿಷ ಹೈ ಫ್ಲೇಮಲ್ಲಿ, ಐದು ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸಬೇಕು.
ಒಂದು ಕುಕ್ಕರ್ ಪಾತ್ರೆಗೆ ಕಾಲು ಕೆ ಜಿಯಷ್ಟು ಗೋರಿಕಾಯಿ ತೊಳೆದು ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ಉಪ್ಪು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಬೇಯಿಸ್ಕೊಳ್ಳೋಣ. ಎರಡು ವಿಷಲ್ ಕೊಟ್ಟು ಬೇಯಿಸ್ಕೊಳ್ತೀನಿ ಇದನ್ನು. ಇಲ್ಲಿ ಮೂರು ಸ್ಪೂನ್ ಹುರ್ಗಡ್ಲೆ ತೊಗೊಂಡಿದ್ದೀನಿ. ಒಂದು ಸ್ಪೂನ್ ದೊಡ್ಡ ಸ್ಪೂನಲ್ಲಿ ಚಿಲ್ಲಿ ಫ್ಲೇಕ್ಸ್ ತೊಗೊಂಡಿದ್ದೀನಿ. ಇದೆರಡನ್ನು ಪೌಡ್ರು ಮಾಡ್ಕೊಳ್ತೀನಿ. ಈ ಚಿಲ್ಲಿ ಫ್ಲೇಕ್ಸ್ ಇದ್ರೊಳಗಡೆ ಹಾಕ್ಬಿಟ್ಟು ಪೌಡ್ರು ಮಾಡ್ಕೊಳ್ತೀನಿ. ಈರುಳ್ಳಿ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಎರಡು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಗೋರಿಕಾಯಿ ಬೇಯಿಸಿರೋದನ್ನ ಸೋಸ್ಬಿಟ್ಟು ರಸ ತೆಗೆದ್ಬಿಟ್ಟು ಗೋರಿಕಾಯಿ ಮಾತ್ರ ತೊಗೊಂಡಿದ್ದೀನಿ. ಇದಕ್ಕೆ ಉಪ್ಪು ಹಾಕಿದ್ದೀನಿ ಆಲ್ರೆಡಿ. ಒಗ್ಗರಣೆ ಸಾಮಾನು ತೊಗೊಂಡಿದ್ದೀನಿ. ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಮೆಂತ್ಯ ತೊಗೊಂಡಿದ್ದೀನಿ. ಇಲ್ಲಿ ಬಾಣಲಿಗೆ ಎರಡು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಇದು ಕಾಯಿಲಿ. ಇವಾಗ ಒಗ್ಗರಣೆ ಮಾಡೋಣ. ಇವಾಗ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ತೀನಿ. ಇದೆಲ್ಲ ಸ್ವಲ್ಪ ಚಟಪಟ ಅಂತ ಸಿಡಿಲಿ. ಸ್ವಲ್ಪ ಹಿಂಗೆ ಹಾಕ್ಕೊಳ್ತೀನಿ. ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಕರಿಬೇವಿನ ಸೊಪ್ಪು ಹಾಕಿದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆದರೆ ಸಾಕು. ಗೋರಿಕಾಯಿಗೆ ಉಪ್ಪು ಹಾಕಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ ಇದಕ್ಕೆ. ಸ್ವಲ್ಪ ಕಾಯಿ ತುರಿ ಹಾಕ್ತೀನಿ. ಕಾಯಿ ತುರಿ ನಮ್ಮ ಇಷ್ಟ, ನಾವು ಎಷ್ಟು ಬೇಕಾದರೂ ಹಾಕೋಬೋದು. ನಾನು ಅದರಲ್ಲಿ ಸ್ವಲ್ಪ ಹಾಕಿರ್ತೀನಿ. ಈರುಳ್ಳಿ ಚೆನ್ನಾಗಿ ಬಾಡಿದ್ಮೇಲೆ ಇದನ್ನು ಹಾಕ್ತೀನಿ. ನೋಡಿ, ಇಷ್ಟು ಫ್ರೈ ಆದಮೇಲೆ ಗೋರಿಕಾಯಿ ಹಾಕ್ತೀನಿ. ಗೋರಿಕಾಯಿ, ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು. ಇದು ಕುಕ್ಕರ್ನಲ್ಲಿ ಎರಡು ವಿಷಲ್ ತಗೊಂಡು ನೀರೆಲ್ಲ ತೆಗೆದಿದ್ದೀನಿ. ಉಪ್ಪು ಮೊದಲೇ ಹಾಕಿದೆ ಕುಕ್ಕರ್ಗೆ ಬೇಯುವಾಗ. ಇದು ಸ್ವಲ್ಪ ಫ್ರೈ ಆಗಲಿ. ಇವಾಗ ಹುರುಗಡ್ಲೆ ಮತ್ತು ಚಿಲ್ಲಿ ಫ್ಲೇಕ್ಸ್ ಹಾಕಿ ಪುಡಿ ಮಾಡ್ಕೊಂಡಿದ್ದು. ಚಿಲ್ಲಿ ಫ್ಲೇಕ್ಸ್ ಇಲ್ಲ ಅಂದರೆ ಬ್ಯಾಡಗಿ ಮೆಣಸಿನ್ಕಾಯಿನೇ ಹಾಕಿ ಖಾರಕ್ಕೆ ತಕ್ಕಂತೆ ಹಾಕಿ ಪುಡಿ ಮಾಡ್ಕೋಬೋದು. ಹಸಿಮೆಣಸಿನ್ಕಾಯಿನೂ ಹಾಕಿದ್ದೀವಿ. ಇವಾಗ ಈ ಪೌಡ್ರು ಹಾಕೋಣ. ಇದು ಚಪಾತಿಗೂ ಚೆನ್ನಾಗಿರುತ್ತೆ ಮತ್ತು ಅನ್ನದ ಜೊತೆ ಸೈಡ್ ಡಿಶ್ ಆಗಿ ನೆಂಚ್ಕೊಂಡು ತಿನ್ಬೋದು. ಸ್ವಲ್ಪ ಒಂದೆರಡು ಮೂರು ಸ್ಪೂನು ಈ ಕಡಲೆ ಹಿಟ್ಟು ಹುರ್ಗಡ್ಲೆ ಪೌಡ್ರ್ ಹಾಕಿ ಮಿಕ್ಸ್ ಮಾಡೋಣ. ನೋಡಿ, ಪಲ್ಯ ರೆಡಿಯಾಗಿದೆ. ಈ ರೀತಿ ಪಲ್ಯ ಮಾಡ್ಕೊಳ್ಳಿ, ಚಪಾತಿಗೂ ಚೆನ್ನಾಗಿರುತ್ತೆ, ಅನ್ನದ ಜೊತೆ ಸೈಡ್ ಡಿಶ್ಗೂ ಗೋರಿಕಾಯಿ ಪಲ್ಯ ಚೆನ್ನಾಗಿರುತ್ತೆ. ಗೋರಿಕಾಯಿ ಕೆಲವರು ತಿನ್ನೋಕೆ ಇದು ಮಾಡ್ತಾರೆ. ಈ ರೀತಿ ಕಡಲೆ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ಪುಡಿ ಮಾಡಿಬಿಟ್ಟು ಮಾಡ್ಕೊಂಡು ತಿನ್ನಿ, ಚೆನ್ನಾಗಿರುತ್ತೆ. ಇವಾಗ ಪಲ್ಯ ರೆಡಿಯಾಗಿದೆ, ಆಫ್ ಮಾಡ್ತೀನಿ ಸ್ಟವ್. ನೋಡಿ, ಈ ರೀತಿ ಬೆಂದಿದೆ. ಇದು ಸ್ವಲ್ಪ ಆರಬೇಕು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಬರ್ತೀನಿ ಹೊಸ ರುಚಿಯೊಂದಿಗೆ. ಬಾಯ್.